ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಸೂಪರ್ ಆಗಿರೋಂಥ ಪೂರಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳ ಲಂಚ್ ಬಾಕ್ಸಿಗೆಲ್ಲ ತುಂಬಾ ಫೇವರೇಟ್ ಆಗಿರೋಂಥ ಒಂದು ಪೂರಿ. ನೋಡಿ, ರೈನ್ಬೋ ಪೂರಿನ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಹಾಗಿದ್ರೆ ಇದನ್ನು ಮಾಡೋ ವಿಧಾನನ ನೋಡ್ಕೊಂಡು ಬಿಡೋಣ. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ಲ, ನ್ಯಾಚುರಲ್ ಸೊಪ್ಪು ತರಕಾರಿಯಿಂದಾನೇ ಮಾಡಿ ತಿನ್ನಿಸೋ ಅಂಥದ್ದು. ನೋಡಿ, ಮೊದಲಿಗೆ ಬೀಟ್ರೂಟನ್ನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಕಲರ್ಫುಲ್ ಆಗಿರುತ್ತೆ, ನೋಡೋಕ್ಕೂ ಇಷ್ಟ ಆಗುತ್ತೆ, ತಿನ್ನಲಿಕ್ಕೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗೆ ಕಷ್ಟಪಟ್ಟು ಊಟ ತಿಂಡಿ ತಿನ್ನಿಸ್ಬೇಕಂತ ಏನೂ ಇಲ್ಲ, ನಮಗೂ ಕೂಡ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ ಖುಷಿ ಆಗುತ್ತೆ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ರೆ. ಬೀಟ್ರೂಟ್ ಪೇಸ್ಟ್ ಆಯಿತು. ಹಾಗೆ ಪಾಲಕ್ ಸೊಪ್ಪನ್ನು ಕೂಡ ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಇವೆರಡು ತುಂಬಾ ಒಳ್ಳೆ ಕಾಂಬಿನೇಷನ್, ತುಂಬ ಹೈಲೈಟಾಗಿ ಕಾಣಿಸೋವಂಥ ಕಾಂಬಿನೇಷನ್ ಕಲರ್ಗಳು. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ಕೂಡ ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ರೈನ್ಬೋ ಕಲರ್ ಅಂದರೆ ಇನ್ನೊಂದೆರಡು ಕಲರ್ ಆ್ಯಡ್ ಆದರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗೆ ಇನ್ನೊಂದು ಕಲರ್ನ ಆ್ಯಡ್ ಮಾಡ್ಕೊಳ್ತೀನಿ. ಮೊದಲಿಗೆ ಕಲಿಸ್ಕೊಂಡು ಬಿಡೋಣ. ರುಬ್ಬಿಟ್ಕೊಂಡ್ರಂಥ ಪ್ಯೂರಿನ ಹಾಕಿ 1 ಕಪ್ಪಷ್ಟು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಬ್ಬಿರೋಂಥ ಪಾಲಕ್ ಪ್ಯೂರಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ರೆಡಿ ಆಯಿತು. 3 ಕಪ್ಪು ಹಿಟ್ಟನ್ನು ಈವನ್ನಾಗಿ ತೊಗೊಂಡಿದ್ದೀನಿ. ಈಗ ಎರಡನೇ ಕಲರ್ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಈಗ ರುಬ್ಬಿರೋಂಥ ಬೀಟ್ರೂಟ್ ಮಿಶ್ರಣನ ಸೇರಿಸ್ಕೊಳ್ತಿದ್ದೀನಿ. ಅದು ಕೂಡ ಆಯಿತು. ಈಗ ಮೂರನೇ ಪ್ರೋಸೆಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಕಲರ್ನ ಹಾಕ್ಕೊಳ್ತಿದ್ದೀನಿ. ತುಂಬಾ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, 3 ಉಂಡೆಗಳು ರೆಡಿ ಆಯಿತು. ಈಗ ಇದಿಷ್ಟನ್ನು ಕೂಡ ಹರ್ಕೊಂಡಿದ್ದೀನಿ, ಲಟ್ಟಿಸ್ಕೊಂಡಿದ್ದೀನಿ. ಮೊದಲು ಅರಿಶಿನ, ಆಮೇಲೆ ಪಿಂಕ್, ಆಮೇಲೆ ಗ್ರೀನ್ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಅರಿಶಿನ ಹಾಕ್ಕೊಳ್ತೀನಿ. ಹಾಗೆ ಪಿಂಕ್, ಅದರ ಮೇಲೆ ಗ್ರೀನ್ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಲಾಸ್ಟಲ್ಲಿ ಇನ್ನೊಂದು ಅರಿಶಿನ ಕಲರ್ ಇದೆ, ಇದನ್ನು ಕೂಡ ಸೇರಿಸ್ಕೊಂಡು ಬಿಡ್ತೀನಿ. ಸ್ವಲ್ಪ ಲಟ್ಟಿಸ್ಕೊಳ್ತೀನಿ, ಎಲ್ಲವೂ ಅಂಟ್ಕೊಳ್ಳಿ ಅಂತ. ಈ ರೀತಿ ಮಾಡಿಕೊಟ್ರೆ ಲಂಚ್ ಬಾಕ್ಸ್ ತೊಗೊಂಡೋಗೋರು ಕೂಡ ಖುಷಿಯಾಗುತ್ತೆ. ನಮಗೂ ಕಲರ್ಫುಲ್ಲಾಗಿ ವೆರೈಟಿಯಾಗಿ ಟ್ರೈ ಮಾಡ್ತಾಯಿದ್ರೆ ತುಂಬಾ ಸಂತೋಷ ಆಗುತ್ತೆ ಅಲ್ವಾ? ಈ ರೀತಿ ರೋಲ್ನ ಸುತ್ತಬಿಡಬೇಕು. ಚಾಕುಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಹಾಗೇ ಚಪ್ಪಟೆ ಮಾಡ್ಕೊಂಡು ಬಿಡ್ಬೇಕು. ಹಾಗೇ ನೋಡಿ, ಇದೇ ಥರ.
ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈಗ ಸ್ವಲ್ಪ ಹಿಟ್ಟಾಕಿ ಎಲ್ಲವನ್ನು ಲಟ್ಟಿಸ್ಕೊಂಡು ಬಿಡ್ತೀನಿ. ನೋಡಿ, ಎಲ್ಲ ಪೂರಿನೂ ಲಟ್ಟಿಸ್ಕೊಂಡಿದ್ದಾಯಿತು. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ದಿದೆ. ಪೂರಿನ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಸೋಡಾ ಆಗಲಿ ಎಣ್ಣೆ ಎಲ್ಲ ಬಳ್ಸೋಕ್ಕೆ ಹೋಗಿಲ್ಲ. ಅದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಉಬ್ಬಿ ಬರ್ತಿತ್ತು. ಆದಷ್ಟು ಹೆಲ್ದಿಯಾಗಿರಲಿ ಅಂದ್ಬಿಟ್ಟು ನಾನು ಸೋಡಾ ಎಲ್ಲ ಮಿಕ್ಸ್ ಮಾಡಿಲ್ಲ. ಇದೇ ರೀತಿ ಎಲ್ಲ ಪೂರಿನೂ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಉಬ್ಬಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ರೈನ್ಬೋ ಪೂರಿ ಮಾಡೋ ವಿಧಾನ ಎಷ್ಟು ಸುಲಭ ಅಂತ. ಪೂರಿ ಎಲ್ಲ ಫ್ರೈ ಮಾಡಿಕೊಂಡೇ ಇದೇ ರೀತಿ. ಎಣ್ಣೆ ಕಾಯ್ದ ಮೇಲೆ ನೆಕ್ಸ್ಟ್ ಪೂರಿಗಳನ್ನ ಕರೀಲಿಕ್ಕೆ ತುಂಬ ಸಮಯ ಬೇಕಾಗಿಲ್ಲ, ಎಲ್ಲವೂ ಹೀಗೆ ಬೇಗ ಬೇಗ ಫ್ರೈ ಆಗಿಬಿಡುತ್ತೆ. ಬಿಸಿ ಬಿಸಿ ರೈನ್ಬೋ ಪೂರಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗೆ ಚೆನ್ನಾಗಿ ಬಂದಿದ್ದರೆ ಕಾಮೆಂಟ್ಸ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಧನ್ಯವಾದಗಳು.